ಸರ್, ಪ್ರಾಸಿಕ್ಯೂಷನ್ ರಾಜ್ಯಪಾಲರ ಅನುಮತಿ ಕೊಟ್ಟಿರೋದೇ ತಪ್ಪು. ಅಸಂವಿಧಾನಿಕ ಏಕ್ದಡಮು ಯಾರೋ ಬೀದಿ ಬೀದಿಲಿ ಹೋಗೋರು, ಅವನೊಬ್ಬ ಆಟೆ ಕಾರ್ಯಕರ್ತ ಇರ್ಬೋದು, ಅವನು ಚಾರಿತ್ರ್ಯ ಉಳ್ಳೋನು ಅಲ್ವಲ್ಲ ಸರ್. ಅವನು 25 ಲಕ್ಷ ಲಂಚ ಇಸ್ಕೊಂಡ್ಬಿಟ್ಟು ಚೀಮಾರಿ ಹೈಕೋರ್ಟಲ್ಲಿ ಚೀಮಾರಿ ಹಾಕ್ಕೊಂಡು ಬಂದಿರುವಂಥ ವ್ಯಕ್ತಿ ಕೊಟ್ಬಿಟ್ಟ ತಕ್ಷಣ ಇವರು ರಾಜ್ಯಪಾಲರು ಒಂದೇ ದಿನಕ್ಕೆ ನೋಟಿಸ್ ಇಶ್ಯೂ ಮಾಡ್ತಾರೆ ಅಂದರೆ ಸಿದ್ದರಾಮಯ್ಯ ಯಾರು ಏನು ಅಂತ ಅವ್ರಿಗೆ ಘನತೆ ಗೊತ್ತಿಲ್ವಾ? ಸಿದ್ದರಾಮಯ್ಯ ಬಗ್ಗೆ, ಒಬ್ಬ ಮುಖ್ಯಮಂತ್ರಿ ಬಗ್ಗೆ ಕೊಡುವಾಗ ಕೂಲಂಕುಷ ವಿಚಾರಣೆ ಮಾಡಿ, ಮೂಡ ಬಗ್ಗೆ ಫೈಲ್ ತರ್ಸ್ಕೊಂಡು ನೋಡಿ ಮಾಡಿ, ಆಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡಬೇಕು ಮಾಡಬೇಕು ಅಂತ ಕೇಳಿ, ಶೋಕಾಸ್ ನೋಟಿಸ್ ಕೇಳಿ ಅವ್ರೇನು ಉತ್ತರ ಕೊಟ್ಟಿರ್ತಾರೆ ಅದು ಸಮಂಜಸ ಅಲ್ಲ, ಸಮಂಜಸ ಇಲ್ಲ, ಕೊಟ್ಟಿಲ್ಲ ಸರಿಯಾಗಿ ಅಂದಮೇಲೆ ನೋಡಿ ಯೋಚನೆ ಮಾಡಿ ಕೊಡಬೇಕು ಸರ್. ಯಾಕಂದ್ರೆ ಇವರು ಸಲಹೆಗಾರರೆಲ್ಲ ಇಟ್ಕೊಂಡಿರ್ತಾರೆ ರಾಜ್ಯಪಾಲರು. ರಾಜ್ಯಪಾಲರ ಬಗ್ಗೆ ಅಗೌರವವಾಗಿ ನಾವು ಮಾತಾಡೋದಲ್ಲ ಸರಿ, ತಪ್ಪಾಗ್ತದೆ. ಆದರೆ ರಾಜ್ಯಪಾಲರು ನಡ್ಕೊಂಡಿರೋದು ನಡೆ ಮಾತ್ರ ನಮಗೆಲ್ಲ ಭಾರಿ ನೋವುಂಟು ಮಾಡಿದೆ. ಯಾಕಂದರೆ ಒಬ್ಬ ದೀನ ದಲಿತರ ಬಡವರ ಆಶಾಕಿರಣ ಮತ್ತು ಕೊನೆ ದೀನ ದಲಿತರ ಆಶಾಕಿರಣ ಅನ್ನೋದೊಂದು, ಮತ್ತು ಯಾರು ಕೊನೆ ಇರ್ತಾರಲ್ಲ ಕಡೆ ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯ ಕೊಡಿಸುವಂಥ ಧೀಮಂತ ನಾಯಕ ಸಿದ್ದರಾಮಯ್ಯ ಸಾಹೇಬರು.
ಕಟ್ಟ ಕಡೆ ವ್ಯಕ್ತಿ.
ಅವ್ರು ಇಲ್ಲಿ ಗಂಟ 45 ವರ್ಷ, 44 ವರ್ಷ, 45 ವರ್ಷ ರಾಜಕಾರಣದಲ್ಲಿ ಯಾವುದೂ ಕಪ್ಪು ಚುಕ್ಕಿ ಹತ್ರ ಬರೋಕ್ಕೂ ಬಿಡಲಿಲ್ಲ. ಯಾವ ಫ್ಯಾಮಿಲಿ ಕರ್ಕೊಂಡಾಗ್ಲಿ, ಜೊತೆ ಆಗಲಿ, ಇನ್ನೊಂದೇ ಆಗಲಿ, ತಮ್ಮ ಸುತ್ತ ಇರೋ ವಲಯದರಾಗಲಿ ತಪ್ಪು ಮಾಡೋಕ್ಕೂ ಬಿಟ್ಕೊಂಡಿಲ್ಲ. ಆ ಥರ ರಾಜಕಾರಣ, ಸ್ವಚ್ಛ ರಾಜಕಾರಣ ಮಾಡಿದವ್ರಿಗೆ ಈ ರೀತಿ ಮಾಡಿ ಅವಮಾನ ಮಾಡೋದೆಲ್ಲ ತಪ್ಪು. ನಾವು ಕರೆ
ಸರ್, ಮುಂದಿನ ಹೋರಾಟ ಒಂದು ವೇಳೆ ಸಿದ್ದರಾಮಯ್ಯ ಅವ್ರ ಪರವಾಗಿ ಬರಲಿಲ್ಲ ತೀರ್ಪು ಅನ್ನೋದಾದ್ರೆ ಮುಂದಿನ ಹೋರಾಟ?
ಸರ್, ಮುಂದಿನ ಹೋರಾಟ ಅಲ್ಲ ಸರ್, ಸಿದ್ದರಾಮಯ್ಯ ಬಗ್ಗೆ ಪರವಾಗಿ ಬಂದೇ ಬರ್ತದೆ ಸರ್. ಸಿದ್ದರಾಮಯ್ಯ ಪರವಾಗಿ ಬರ್ತದೆ. ಯಾಕೆ ತಪ್ಪೇ ಮಾಡಿಲ್ಲ, ಹೆಂಗೆ ಹುಡುಕ್ತಾರೆ ಕಾರಣ ಅಲ್ವಾ? ಈಗ ಜಡ್ಜ್ ಆಗಿ ಕುಂತಿರೋ ಸ್ಥಾನದಲ್ಲಿ ಅವರೆಲ್ಲ ನೋಡ್ತಾರೆ, ಚೆಕ್ ಮಾಡ್ತಾರೆ. ಆದ್ದರಿಂದ ಇವರು BJP ಅವ್ರಿಗೆ ಕೆಲಸ ಇಲ್ಲ ಇವಾಗ. ಈಗ ನೋಡಿ, ನಮ್ಮ ಅದೇ ಮಲ್ಲಿಕಾರ್ಜುನ ಖರ್ಗೆ ನಿನ್ನೆ ಇದು ಕೊಟ್ಟು ನೀವು ಇದನ್ನು ಮಾಡಲೇಬೇಕು ಅಂತ ಚಲೋದಿನ ಅನ್ಸ್ಬಿಟ್ಟು ಟಾರ್ಗೆಟ್ ಕೊಟ್ಬಿಟ್ಟು ಇದೆಲ್ಲ ಹಣಿಬೇಕು ಅಂತ ಇವರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಖರ್ಗೆ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ. ನಾಲಾಯಕವರು ಚಡ್ಡಿ ಹೊರ್ಕೊಂಡು, ಈಗ RSS ಚಡ್ಡಿ ಹೊರ್ಕೊಂಡು, ಚಡ್ಡಿ ಒಗೆದ್ಬಿಟ್ಟು ಒಣಕೊಂಡು ಅದನ್ನೇ ಇಕ್ಕೊಂಡು ತಿರ್ಗಾಡ್ತಾವ್ರು ಅವರು. ಅದಕ್ಕೆ ಲಾಯಕ್ ಹೊರ್ತು ಇವ್ರು ಮತ್ತೆ ಇಂಥವ್ರನ್ನ ಕಟ್ಕೊಂಡು BJPಗೆ ಟಾರ್ಗೆಟ್ ಇವ್ರಿಗೆಲ್ಲ. ನೀವು ಇದು ಮಾಡಿದ್ರೆ ನೀವು ನಿಮ್ಮ ಶಾಸನ ಉಳಿಸ್ತೀವಿ, ವಿಧಾನ ಪರಿಷತ್ ಉಳಿಸ್ತೀವಿ ಅಂದ್ಬಿಟ್ಟು ಅದು ಕೊಟ್ಟಿರೋದು. ಅದರಿಂದ ಬಾಯಿ ಬಂದಾಗ ಲಂಗು ಲಗಾಮಿಂದ ಮಾತಾಡ್ತಾರೆ. ಇವ್ರಿಗೆಲ್ಲ ಯಾರು ಬೆಲೆ ಕೊಡೋರೇ ಇಲ್ಲ, ಅವ್ರ ಸಮಾಜದವರೇ ಬೆಲೆ ಕೊಡಲ್ಲ ಇವ್ರನ್ನೆಲ್ಲರೂ.
ಕಾಂಟ್ರವರ್ಸಿ ಮಾಡಿದ್ರೆ ಸ್ಥಾನಮಾನ ಕೊಡ್ತಾರೆ ಅಂತ ಛಲವಾದಿಯವ್ರ ಮೈಂಡ್ ಸೆಟ್ ಅಲ್ಲಿ ಇದೆಯಾ?
ಹೌದು ಹೌದು, ಕಾಂಟ್ರವರ್ಸಿ ಮಾಡಿದ್ರೆ ಮತ್ತೆ ಇವ್ರಿಗೆಲ್ಲ ಊಟ ಹೆಂಗ ಏನಂತಾರೆ, ಇವತ್ತು ದಿನ ಬೆಳಗಿನ ಸಂಜೆ ದುಡಿದ್ರೆ ಸಾಯಂಕಾಲ ಊಟ ಆಗ್ತಾರೆ ನೋಡಿ, ಕೂಲಿಗಳು ಮಡಿಕಂದ್ರೆ ಹಂಗೆ ಹಂಗೆ BJPಲಿ ಇವರೆಲ್ಲ ಕೂಲಿ ಆಳುಗಳು ಇವರೆಲ್ಲ. ಇವ್ರು ಬೇರೆಯವ್ರ ಬಗ್ಗೆ ವಿರುದ್ಧ ಮಾತಾಡೋರು ಕೂಲಿ ಆಳುಗಳಿದ್ದಂಗೆ. ಅದರಿಂದ ಇವ್ರು ಏನೇ ಮಾತಾಡಿದ್ರು ಯಾವ ಖರ್ಗೆ ಸಾಹೇಬ್ರದ್ದು ಒಂದು ಜುಟ್ಟು ಅಳ್ಳಾಡ್ಸೋಕ್ಕಾಗಲ್ಲ. ಅವ್ರ ಪಂಚೆ ಶರ್ಟ್ ಕಾಲು ಈ ಕಡೆ ಧೂಳಿಗೂ ಸಮಾನ ಇಲ್ಲ ಇವರೆಲ್ಲ. ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ, ಬೇರೆ ಪಕ್ಷ ಅಧಿಕಾರ, ಅಲ್ಲೇ ಇದೆಲ್ಲ ED ಬಳಕೆ ಮತ್ತು CBI ಬಳಕೆ ಮತ್ತು ಈ ಥರ ರಾಜ್ಯಪಾಲರ ಬಳಕೆ ಮಾಡ್ಕೊಂಡೆ ಪಕ್ಷ ಕಟ್ಟುವಂಥ ವಿಚಾರ ಮಾಡ್ತಾವ್ರೆ ಈಗ BJPಯವರು ಪಕ್ಷ ಕಟ್ಕೊಳ್ಳೋಕ್ಕೆ. ಈಗ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಪಾಲರನ್ನೇ ಈಗ ವಿಜೇಂದ್ರನ ಹೀರೋ ಮಾಡೋಕ್ಕೆ, ಇಲ್ಲ ಹೀರೋ ಮಾಡೋಕ್ಕೆ, ನೆಕ್ಸ್ಟ್ ಮುಖ್ಯಮಂತ್ರಿ ಮಾಡೋಕ್ಕೆ ಇವರೇ ಹಾಕೊಟ್ಟು ಪಂಕ್ತಿ ಹಾಕೊಂಡು ಓಡಾಡೋಕ್ಕೆ ಎಲ್ಲ ಒಂದು ಇವ್ರಿಗೆ ಟಾರ್ಗೆಟ್ ತಗೊಂಡಿರ್ಬೋದು ಮೋಸ್ಟ್ಲಿ.
ಏನ್ ಸರ್, ಈಗ ಪ್ಲೇ ಪ್ಲೇ ಕಾರ್ಡ್ನು ಮಾಡ್ತಾ ಇದ್ದಾರೆ.
100% ಜಾತಿ ರಾಜಕಾರಣಿ. ಯಾಕಂದ್ರೆ ಯಾಕಂದ್ರೆ ಹಿಂದುಳಿದ ವರ್ಗ ಅವ್ರಿಗೆ ಇರಲೇಬಾರ್ದು, ಇವ್ರಿಗೆ ಮೇಲ್ವರ್ಗದವರೇ ಇರಬೇಕು. ಅವ್ರ ಕೈ ಕೆಳಗಡೆನೆ ಇಡೀ ಪ್ರಪಂಚ, ನಮ್ಮ ಇಡೀ ಇಂಡಿಯಾ ನಮ್ಮ ಕೈ ಕಡೆ ಬರಬೇಕು. ಹಿಂದುಳಿದ ಜಾತಿ ಇರಬಾರ್ದು, ಮತ್ತು SC ಘಟಕ ಪರಿಶಿಷ್ಟ ಜನಾಂಗ ಯಾರೂ ಇರಬಾರ್ದು, ಎಲ್ಲ ನಮ್ಮ ಕೈ ಕೈಲೇ ಮೂಗ ನಮ್ಮ ಮೂಗ್ನಲ್ಲೇ ನಡಿಬೇಕು ನಮ್ಮ ಮಟ್ಟ ಇವ್ರದ್ದು. ಎಲ್ಲಿ ನೋಡಿ ನೀವು ಕೇಂದ್ರದಲ್ಲಿ ಸರ್ಕಾರದಲ್ಲಿ ನೋಡಿ, ಎಲ್ಲ ಒಳ್ಳೊಳ್ಳೆ ಪೋಸ್ಟಲ್ಲೆಲ್ಲ ಇರೋದೆಲ್ಲ ಬ್ರಾಹ್ಮಣ ಜನಾಂಗನೇ, ಎಲ್ಲ ಮೇಲೋರ್ ಜನಾಂಗನೇ. ಯಾರು ಕೆಳಗಡೆ ಪೋಸ್ಟರ್ ಯಾರು ನಮ್ಮ SC ST ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದವ್ರಿಗೆ ಯಾರು ಮಡಿಕೊಂಡಿಲ್ಲ. ಅವರು ರಾಷ್ಟ್ರಪತಿ ಭವನದಲ್ಲೇ ಆಗಿರಲಿ ಎಲ್ಲ ದೊಡ್ಡ ದೊಡ್ಡ ಮೇಲ್ವರ್ಗದ ಜನ ಇರೋದ್ರಿಂದ ಇವ್ರಿಗೆ ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ ಸಂವಿಧಾನ ಅಂತ ಅವ್ರದ್ದು. ಇವರ ಬಡವ್ರ ಬಗ್ಗರಿಗೆ ಮತ್ತು ದೀನ ದಲಿತರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವ್ರಿಗೆ ಏನೂ ಒಳ್ಳೆ ಕೆಲಸ ಮಾಡಲ್ಲ ಮೇಡಮ್ ಇವರು.
ಸರ್, ಈಗ
ಪಕ್ಷದಲ್ಲಿ ಹೆಂಗಂದ್ರೆ ಮೊದಲು ಅವ್ನ ಶಿಷ್ಯನೇ ಆಗಿದ್ರು ಅವ್ರಿಗೆ ಕೇಂದ್ರ ರೈಲ್ವೆ ಮಂಡಳಿ ಸದಸ್ಯರು ಮಾಡಿದ್ರು ಸಿದ್ದರಾಮಯ್ಯ ಸನ್ಮಾನ್ಯ ಖರ್ಗೆ ಸಾಹೇಬರು. ಅವರ ಉಪ್ತಿಂದು ಅವರು ಋಣ ತೀರ್ಸೋಕ್ಕೆ ಯೋಗ್ಯತೆ ಇಲ್ಲ. ಇವ್ರು 2 ಎಕರೆ ಜಮೀನು ತಗೊಂಡು ಮೈಸೂರಲ್ಲಿ ಯಾವುದೋ ಇಂಡಸ್ಟ್ರಿ ಮಾಡ್ತೀನಿ 2.5 ಎಕರೆ ಇಲ್ಲಿ ಗಂಟನೂ ಮಾಡೋಕ್ಕಾಗಿಲ್ಲ. ಬಾಡಿಗೆಗಿದೆ ಮಾರ ಭೋಗ್ಯಕ್ಕಿದೆ ಬಾಡಿಗೆಗಿಂತ ಬೋರ್ಡ್ ಹಾಕೋರು ಇವತ್ತು ಓಟ್ 100% ದೇಶದ ಕರ್ನಾಟಕದಲ್ಲಿ ಉದ್ದಗಲಕ್ಕೂ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಒಂಚೂರು ವ್ಯತಿರಿಕ್ತವಾಗಿ ಏನಾದ್ರು ಅವ್ರು ಏನಾದ್ರು ಮಾಡಬೇಕು ಮಟ್ಬೇಕು ಅಂತ ಬಂದರೆ ನಮ್ಮ ಸಮಾಜದನ್ನಾಗಲಿ ಪಕ್ಷದನೇ ಆಗಲಿ ಎಲ್ಲ ಸಿದ್ದರಾಮಯ್ಯ ಅಭಿಮಾನಿಗಳಾಗಲಿ ನಮ್ಮ ಬ್ರಿಗೇಡಿಂದ ಆಗಲಿ ಅಲ್ಪಸಂಖ್ಯಾತ ದೀನದಲಿತರು ಎಲ್ಲ ಒಗ್ಗಟ್ಟಾಗಿ ಹೋರಾಡಿ ನಾವು ಸಿದ್ದರಾಮಯ್ಯ ಅವರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡೇ ಮಾಡ್ತೀವಿ.
ಮೇಲೆ ಹೋರಾಟ ಮಾಡ್ತೀರಾ ಸರ್, ಪಾರ್ವತಮ್ಮ ಅವ್ರ ಬಗ್ಗೆನೂ ಕೂಡ ದೂರು ಕೊಟ್ಟಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು.
ಮೇಡಮ್, ಸ್ನೇಹಮಯಿ ಕೃಷ್ಣ ಅವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಂತ ಕಾಣ್ತದೆ ಮೇಡಮ್ ಅವ್ರಿಗೆ. ಸ್ನೇಹಮಯಿ ಕೃಷ್ಣರು ಯಾರೋ ಬೇರೆಯವ್ರು ತೆಗೆದುಕೊಟ್ಟಿದ್ದ ದಾಖಲೆಗಳೆಲ್ಲ ಎತ್ತು ಮಡಿಕೊಂಡು ಇವತ್ತು ಅವ್ರನ್ನೇ ಬಿಟ್ಬಿಟ್ಟು ಪುಣ್ಯಾತ್ಮ ದಾಖಲೆನ ನಾನೇ ಹೀರೋ ಆಗಿ ಕೊಟ್ಟವ್ರು ಅವರು ಸ್ನೇಹಮಯಿ ಕೃಷ್ಣ. ಇನ್ಯಾವುದು ಬೇರೆ ಏನು ನಡೆದೇ ಇಲ್ವಾ? ಅವ್ರ ಕಣ್ಮುಂದೆ ನಡೆದೇ ಇಲ್ವಾ? ಕುಮಾರಸ್ವಾಮಿ ಅವ್ರದ್ದು ಯಾಕೆ ಕೇಳಕ್ಕಿಲ್ಲ ಅವರು?
ಸರ್, ಈಗ ನಿಮ್ಮ ಪಕ್ಷ ಸರ್, ನಿಮ್ಮ
ಇವ್ರು ಏಜೆಂಟೆ, BJP ಏಜೆಂಟೆ ಇವರು ಸ್ನೇಹಮಯಿ ಕೃಷ್ಣನವರು.
ಸಾಹೇಬ್ರು ಪ್ರಭಾವ ಬರಲೇಬೇಕು. ಸಾಹೇಬ್ರು ಏನು ತಪ್ಪು ಮಾಡಿಲ್ಲ, ನಂಬಿಕೆ ಐತೆ, ಕಾನೂನಿನ ನಂಬಿಕೆ ಐತೆ, ಎಲ್ಲ ನಂಬಿಕೆ ಇಟ್ಕೊಂಡೆ ಮಾಡ್ತಾಯಿದ್ದೀವಿ ಸರ್. ಒಳ್ಳೇದಾಗಿ ಆಗುತ್ತೆ, ಯಾವುದೇ ಕಾರಣಕ್ಕೆ ತಪ್ಪೇನಾಗಲ್ಲ ಸರ್. ಇದು
ಏನು ಹೇಳ್ತೀರಾ ಸರ್, ಈ ಪ್ರಾಸಿಕ್ಯೂಷನ್ಗೆ ವಿಚಾರಣೆಗೆ ಬಂದಿರೋ ಹಂತಕ್ಕೆ ಏನು ಹೇಳ್ತೀರಾ ಸರ್?
ಸರ್, ಹಳೆ ಇರೋ ಕೇಸ್ಗಳು ಇವರು ತಗೊಬಂದು ಮುಂದಕ್ಕೆ ಕೊಟ್ಟಿಲ್ಲ. ಇಲ್ಲ ಸಂಬಂಧಪಟ್ಟ ಇಲಾಖೆಗಳೇ ತನಿಖೆ ಮಾಡೋಕ್ಕೇ ಕೇಳಿದ್ದಾರೆ, ಸರ್ಕಾರಿ ಇಲಾಖೆಗಳೇ. ಅವ್ರದ್ದೇ ಇವ್ರು ಕೊಡದೆ ಸಾಮಾನ್ಯ ಮನುಷ್ಯರುಗಳು ಯಾರೋ ಕೇಳಿದ್ರು CM ಮೇಲೆ ಆರೋಪ ಮಾಡ್ತಾರಂದ್ರೆ ಅವ್ರು ಹೆಂಗೆ ಕೊಡೋಕೆ ಬರ್ತಾರೆ ಸರ್? ಹಂಗಾರೆ ಎಲ್ಲರೂ ಆದಿ ಬೀದವರೆಲ್ಲ ಕೇಳ್ತಾರೆ ಸರ್, ಕೊಡೋಕ್ಕಾಗಲ್ಲ CMಗೆ. ಅದಕ್ಕೆ ಒಂದು ಅವಕಾಶ ಇರುತ್ತೆ, ಆ ಸಂವಿಧಾನ ಒಳಗೆ ಕೆಲಸ ಮಾಡಬೇಕು ಸರ್ ಅವರು.
ಓಕೆ, ನಿಮ್ಮ ಹೆಸರು ಹೇಳಿ ಸರ್.
ಆರಿಫ್ ಪಾಷಾ ಅಂದ್ಬಿಟ್ಟು ಚಾಮುಂಡೇಶ್ವರಿ ಅಲ್ಪಸಂಖ್ಯಾತರ ಅಧ್ಯಕ್ಷ.
Okay.
Nandini, BharathNewstv, Mysore.